ಆತ್ಮೀಯ ವಿಶ್ವವಾಹಿನಿ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ನಾನು ಉಷಾ. ನಾವಿವತ್ತಿರೋದು ಮಾಗಡಿಯ ವಾಸವಿ ಎಜುಕೇಷನ್ ಟ್ರಸ್ಟ್ನಲ್ಲಿ. ಈ ಶಾಲೆಯಲ್ಲಿ ಇವತ್ತೇನಪ್ಪ ವಿಶೇಷ ಅಂತಂದರೆ, ಇವತ್ತು ಈ ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳುಗಳಿಗೆ ಅವರ ಪೇರೆಂಟ್ಸ್ಗೆ ಅಂತ ಅಂದ್ಬಿಟ್ಟೆ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಬನ್ನಿ, ಹೆಲ್ತ್ ಕ್ಯಾಂಪಲ್ಲಿ ನಮ್ಗೆ ಏನೆಲ್ಲ ವಿಷಯಗಳು ಸಿಗುತ್ತೆ, ಏನೇನು ತಿಳಿಸ್ಕೊಡ್ತಾರೆ ಅನ್ನೋದನ್ನ ನೋಡೋಣ.
ಓನ್ಲಿ ಓನ್ಲಿ ಫೀವರ್ ಟೈಮಲ್ಲಿ ಮಾತ್ರ.
ಒಬ್ರೊಬ್ರು ಒಂದೊಂದ್ ತರ ಹೇಳ್ತಾರೆ.
I think ಏನೇ ಕೊಟ್ಟರು ಸಾಫ್ಟ್ ಫುಡ್ ಏನು ಕೊಟ್ರು ಅಂದ್ರೆ ಏನು ಈಸಿಲಿ ಡೈಜೆಸ್ಟಬಲ್ ಆಗಬೇಕು ಫುಡ್. ರೈಸ್ ಡೈಜೆಸ್ಟ್ ಆಗುತ್ತಲ್ಲ ಬೇಗ. ಇಡ್ಲಿ ಇಡ್ಲಿ ಯಾಕೆ ಕೊಡ್ತಾರೆ ನೀವು ಯೋಚನೆ ಮಾಡಿದ್ರಲ್ವಾ? ಇಡ್ಲಿ ಎಲ್ಲರಿಗೂ ಹೇಳ್ತಾರೆ, ಯಾಕೆಂದ್ರೆ ಅದು ಬೇಗ ಡೌನ್ ಫರ್ಮೆಂಟೆಡ್ ಫುಡ್. ಅದು ರಾತ್ರಿ ಎಲ್ಲ ನೆನೆ ಹಾಕಿರ್ತೀರಾ, ಒಳ್ಳೆ ಬ್ಯಾಕ್ಟೀರಿಯಾ ಗ್ರೋತ್ ಆಗಿರುತ್ತೆ, ಬಾಡಿ ಮೇಲೆ ತುಂಬಾ ಬೇಗ ಜೀರ್ಣ ಆಗ್ತದೆ, ಅದಕ್ಕೆ ಇಡ್ಲಿ ಕೊಡಕ್ಕೆ ಹೇಳ್ತಾರೆ. ಇದು ಸೇಮ್ ವೇ ಮಕ್ಕಳಿಗೆ ಹಾಲು, ಈ ಇದು ಎಳ್ನೀರೆಲ್ಲ ಕೊಡಬಾರ್ದು ಅಂತ ಹೇಳ್ತಾರೆ. That is wrong. ಕೊಡಬಹುದು, ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ. ಏನಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಏನೇನೋ ಫ್ರಿಡ್ಜಲ್ಲಿ ಇಟ್ಕೊಡ್ತೀರಾ, ಅದು ತೊಂದರೆ. Anything is not bad, juice ಕೊಡ್ಬೋದು, ಎಲ್ಲ ಕೊಡ್ಬೋದು, ಬಟ್ ಫ್ರಿಡ್ಜಲ್ಲಿ ಇಟ್ಕೊಟ್ಟಾಗ ಚೇಂಜ್ ಆಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಜ್ಯೂಸ್ ಕೊಡೋ ಬದಲು ಓ ಆರ್ ಎಸ್ ಕೊಡಿ. ನಾನು ಮಕ್ಳಿಗೆ ಹೇಳೋದು ಓ ಆರ್ ಎಸ್ ಕೊಡಿ. ಆ ಓ ಆರ್ ಎಸ್ ಅಷ್ಟೇನೆ, ಆ ಪ್ಯಾಕೆಟಲ್ಲಿ ಬರುತ್ತಲ್ಲ ಆ ಓ ಆರ್ ಎಸ್ ಚೆನ್ನಾಗಿರಲ್ಲ. ನಾನು ತುಂಬ ನಾನು ನನಗೆ ನನ್ನ ಪ್ರೊಫೆಸರ್ಸ್ ಎಲ್ಲ ಹೇಳ್ಕೊಡು, ಯಾವತ್ತೂ ಪ್ಯಾಕೆಟಲ್ಲಿ ಓ ಆರ್ ಎಸ್ ಕುಡಿಬಾರ್ದು. ಅದರಲ್ಲಿ ಏನು ಅಂಶ ಇರಬೇಕಲ್ಲ ಅದು ಕರೆಕ್ಟಾಗಿರಲ್ಲ. ಅದೇ ಪೌಡರ್ ಫಾರ್ಮಲ್ಲಿ ಬರುತ್ತೆ ನೋಡಿ, ಆ ಗ್ರೀನ್ ಕಲರ್ ಸ್ಯಾಚೆಟ್ ಬಂದು ಆ ಪೌಡರ್ ಫಾರ್ಮ್ನ ನೀವು ಓಪನ್ ಮಾಡಿ ಒಂದು ಲೀಟರ್ ನೀರನ್ನ, ಇವಾಗ ಒಂದು ಲೀಟರ್ ಫುಲ್ ಕುಡಿಯೋಕ್ಕಾಗಲ್ಲ ಮಕ್ಕಳು, ಅರ್ಧ ಅರ್ಧ ಲೀಟರ್ ನೀರನ್ನ ಚೆನ್ನಾಗಿ ಕಾಯಿಸಿ ಹಾರಿಸಿ ಸ್ವಲ್ಪ ಹೊತ್ತು ಇಟ್ಬಿಡಿ ತಣ್ಣಗಾಗಲಿ, ಆಮೇಲೆ ಅರ್ಧ ಪ್ಯಾಕೆಟ್ ಓ ಆರ್ ಎಸ್ನ ಅದ್ರೊಳಗೆ ಹಾಕಿ, ಅದರಿಂದ ಒಂದು ಬಾಟ್ಲ್ ಮಕ್ಕಳು ಕುಡಿಯೋ ಥರ ರೂಢಿ ಮಾಡಬೇಕು. ಆ ನಾರ್ಮಲ್ ಆ್ಯಪಲ್ಲು ಆರೆಂಜು ಅದೆಲ್ಲ ಏನು ಇರಲ್ಲ, ಅದರಲ್ಲಿ ಶುಗರ್ನ ಒಂದಿಷ್ಟು ತುಂಬಿಸಿಟ್ಟಿರ್ತಾರೆ. ಬೇಕಾದ್ರೆ ನೀವು ನಿಮ್ಗೆ ಇದು ಏನಂತ ಒಂದು ತಿಳ್ಕೊಬೇಕು ಅಂದ್ರೆ ಆ ಒಂದು ಲೇಬಲ್ ಬ್ಯಾಕ್ ಸೈಡ್ ಓಪನ್ ಮಾಡಿ ನೋಡಿ, ಕಂಪೋಸಿಷನ್ ಅಂತ ಇರುತ್ತಲ್ಲ, ಶುಗರ್ ಒಂದು ಇಪ್ಪತ್ತು ಗ್ರಾಮ್ ಇರುತ್ತೆ. ಇಪ್ಪತ್ತು ಗ್ರಾಮ್ ಅಂದ್ರೆ ಇಷ್ಟು ಶುಗರ್, ಶುಗರೇ ಬೇಕಾಗಿಲ್ಲ ನಮ್ಗೆ ಅವಾಗ. ಆವಾಗ ಡಿಹೈಡ್ರೇಷನ್ ಡಯೇರಿಯಾ ಆಗ್ಬೇಕಾದ್ರೆ ಬೇಕಾದ್ರೆ ನಮಗೆ ಸಾಲ್ಟು, ಸೋಡಿಯಂ, ಪೊಟ್ಯಾಷಿಯಂ ಬೇಕು, ಕ್ಲೋರೈಡ್ ಬೇಕು ನಮ್ಮ ಬಾಡಿಗೆ. ನೀವೇನ್ ಮಾಡ್ತೀರಾ, ಶುಗರ್ ಕೊಡ್ತಾ ಇರ್ತೀರಾ, it's not good. ಅದ್ರ ಬದಲು ಓ ಆರ್ ಎಸ್ ಕೊಡಿ. ಏನಾದ್ರೂ ಓ ಆರ್ ಎಸ್ ರೂಢಿ ಮಾಡಿಸಿ, it will give strength also. ತುಂಬ ಹಂಗಂತ ಓ ಆರ್ ಎಸ್ ಜಾಸ್ತಿ ಮಾಡಬಾರ್ದು. ಇರುತ್ತೆ ಮಕ್ಕಳಿಗೆ ಇನ್ನೂ ಇರ್ಬೇಕಾದ್ರೆ ಫುಲ್ಲು ಮುದ್ದಾಗಿರ್ತಾರೆ. ಸ್ವಲ್ಪ ಇನ್ನೊಂದ್ಸರಿ ಎಲ್ಲ ಬೇಕಾದ್ರೆ ಸೆವೆನ್ ಸೆವೆನ್ ತರ್ಟಿ ಓಕೆ. ಸ್ವಲ್ಪ ನಾನು ಹೇಳ್ತಿರೋದು ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಬರ್ತಾ ಬರ್ತಾ ಆರಾಮಾಗಿ ಆರೂವರೆ ಎದ್ದೇಳ್ಬೋದು. ಎದ್ಬಿಟ್ಟು ಯೋಗಾಸನ ಮಾಡಿ ಒನ್ ಅವರ್ ನಾನು ಮಾಡಬೇಕು ಅಂತ ಫಿಕ್ಸ್ ಆಗಬೇಕು, ಯೋಗಾಸನ ಮಾಡಬೇಕು, ಅದಾದ್ಮೇಲೆ ಊಟ ತಿನ್ನಬೇಕು, ನೀಟಾಗಿ ಆಗಬೇಕು. ಆಮೇಲೆ ಇನ್ನೊಂದೇನಂದ್ರೆ, ನೀವು ಮಕ್ಳನ್ನ ತುಂಬ ಪ್ರೀತಿಯಿಂದ ಬೆಳೆಸ್ತೀರಾ, ನೀವೇ ಟೈ ಟೈ ಹಾಕ್ತೀರಾ, ನೀವೇ ಶೂಸ್ ಎಲ್ಲ ಲೇಸ್ ಮಾಡ್ತೀರಾ. ಯಾಕೆ ಆ ಮಕ್ಳನ್ನ ಹಾಕಿ ಅಂತ ಹೇಳ್ತಿದ್ದೀನಿ ಅಂದ್ರೆ, ಮಕ್ಕಳಲ್ಲಿ ಫೈನ್ ಡೆವಲಪ್ಮೆಂಟ್ಸ್ ಅಂತ ಇರುತ್ತೆ, ಕೋರ್ಸ್ ಡೆವಲಪ್. ಈಗ ಶರ್ಟ್ ಹಾಕೊಳ್ಳೋದು ಒಂದು ನಾರ್ಮಲ್ ಒಂದು ಡೆವಲಪ್ಮೆಂಟ್, ಒಂದು ಟೂ ತ್ರೀ ಇಯರ್ಸಿಗೆ ಡೆವಲಪ್ ಆಗುತ್ತೆ. ಇದು ಪಿನ್ಸರ್ ಗ್ರಿಪ್ ಅಂತ ಕರೀತಾರೆ. ಇದು ನೀವು ಡೆವಲಪ್ ಆಗಬೇಕು ಅಂದ್ರೆ ಮಗು ಚಿಕ್ಕ ಚಿಕ್ಕ ಥಿಂಗ್ಸ್ನ ಮಾಡಬೇಕು. ಹಿಂಗೆ ಇವಾಗ ಒಂದು ಸ್ವಲ್ಪ ಕಡಲೆಕಾಳು ಕಾಬೂಲ್ ಕಡಲೆ ಕೊಟ್ಬಿಡಿ, ಸಪ್ರೇಟ್ ಮಾಡು ಅಂತ ಹೇಳಿ, ಏನಾಯ್ತು, ಕಾನ್ಸಂಟ್ರೇಷನ್ ಬಂತು. ಅದಕ್ಕೆ ಕಡಲೆಕಾಳು ಯಾವುದು, ಕಾಬೂಲ್ ಕಡಲೆ ಯಾವುದು ಗೊತ್ತಲ್ವಾ, ಡಿಫ್ರೆನ್ಸ್ ಇರುತ್ತಲ್ವಾ, ಅಲ್ಲಿ ಕಾನ್ಸಂಟ್ರೇಷನ್ ಡೆವಲಪ್ ಆಯ್ತು. ಇದನ್ನ ಸಪ್ರೇಟ್ ಮಾಡಿದಾಗ ನನ್ ಕಾನ್ಸಂಟ್ರೇಷನ್ ಬಂತು ನನ್ನ ತಲೆಗೆ, ಓಕೆ. ಅದ್ ಅದ್ರ ಜೊತೆಗೆ ಆ ಚಿಕ್ಕದು ಫೈನ್ ಮೂಮೆಂಟ್ಸ್ ಡೆವಲಪ್ ಆಗುತ್ತೆ. ಕೊಟ್ರೆ ಅದು ಇಟ್ಕೊಳ್ಳೋದು, ಓಕೆನಾ? ಹಿಂಗೆ ಹಿಂಗೆ ಹಿಡ್ಕೊಳ್ಳೋದು ಲೈಕ್ ಮೇಜರ್ ಗ್ರಾಸ್. ಈ ತರ ಇಟ್ಕೊಳ್ಳೋದು ಫೈನ್ ಗ್ರಿಪ್. ಇದು ಇಲ್ಲಿಂದ ಇಲ್ಲಿ ಡೆವಲಪ್ ಆಗಬೇಕು ಅಂದ್ರೆ ಬ್ರೈನ್ ಡೆವಲಪ್ಮೆಂಟ್ ಅದಾದಾಗ್ಲೇ ಅದು ಬ್ರೈನ್ ಜಾಸ್ತಿ ವರ್ಕ್ ಮಾಡ್ತಿದೆ. ಲೇಜಿಯಾಗಿ ಕೂರಿಸ್ಬಾರ್ದು ಮಕ್ಕಳನ್ನ. ಒಂದು ಮಾತಾಡ್ತೀರಿ, ಇಲ್ಲ ಒಂದು ಕತೆ ಹೇಳ್ಕೊಡಿ, ಇಲ್ಲ ಈ ತರ ಏನೋ ಚಿಕ್ಕ ಪುಟ್ಟ ಕೊಟ್ಬಿಟ್ಟು ಈ ಥರನೇ ಎಂಗೇಜ್ ಮಾಡ್ಬೇಕು ನೀವು.
ಏನು ದೀಕ್ಷಿತ ಅಂತ ನಮ್ಮ ಮಗು, ಆ, ನಿಮಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟರು ಮಗು ಬಗ್ಗೆ. ಸೊ ಇದರಲ್ಲಿ ಏನು ಪೋಷಕರ ಪಾತ್ರ ತುಂಬ ಜಾಸ್ತಿ ಇರ್ತದೆ. ಆ ಮಕ್ಕಳನ್ನ ನಾವು ಹೆಂಗ್ ಬೆಳೆಸ್ತೀವಿ. ಈಗ ಮೊದಲು ಇಂದಿನ ಜನರೇಷನ್ ಈ ಜನರೇಷನ್ ನೋಡಿ ತುಂಬ ಹೈಪರ್ ಆಕ್ಟಿವ್ ಇದ್ದಾರೆ ಮಕ್ಕಳು. ಆ ದೀಕ್ಷಿತ ಹೇಳಿದಂಗೆ ಮಕ್ಕಳನ್ನ ಯಾವುದು ಕೂಡ ಐಡ್ಲಾಗಿ ಕೂಡಿಸುವಂಥ ಅವಶ್ಯಕತೆ ಇರಬಾರ್ದು. ಏನಾದ್ರು ಒಂದು ಎಂಗೇಜ್ ಮಾಡ್ತಾ ಇರಿ. ಮೇಯ್ನು ಆಟಗಳಾಡಿ. ನೀವುಗಳು ಅಷ್ಟೇ ಮಕ್ಕಳ ಜೊತೆಗೆ ಆ ಮೊಬೈಲ್ನ ನಾವೊಂದ್ ಕಡೆಗೆ ಮಗು ಎಲ್ಲೋ ಕಡೆ ಬರ್ತಾ ಇದೆಯಲ್ಲ, ಆ ಅಪ್ಪ ಒಂದು ಮೊಬೈಲು, ಅಮ್ಮ ಒಂದು ಮೊಬೈಲು, ಅಣ್ಣ ಒಂದು ಮೊಬೈಲು, ತಂಗಿ ಒಂದು ಮೊಬೈಲು, ಎಲ್ಲ ಮೊಬೈಲ್ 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 ಯೂಸ್ ಮಾಡ್ಕೊಂಡ್ರೆ ಮಗುಗೆ ಏನಾಗ್ತದೆ, ಆ ರೇಡಿಯೇಷನ್ ಇಂದ ಕಣ್ಣು ಎಫೆಕ್ಟ್ ಆಗುತ್ತೆ, ಕ್ಯಾನ್ಸರ್ ಬರುತ್ತೆ, ಬ್ರೈನಲ್ಲಿ ನರ್ವ್ಸ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಅದೆಲ್ಲವನ್ನು ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿ, ಮನೆ ಒಳಗಡೆ ಆಟ ಆಡೋದ್ರ ಆಟ ಆಡಿ. ಸೊ ಏನು ಬೇಡ, ಚಕ್ರಬಾರ ಆಟ ಆಡೋದಿದೆ, ಹಳ್ಳಿ ಆಟ, ಅದನ್ನು ಆಡಿದ್ರೆ ಆ ಮ- ಕೈ ಹಿಂಗೆಲ್ಲ ಹಿಡಿತಾ ಇರ್ತಾರೆ, ಅದರಲ್ಲಿ ಸೆನ್ಸಾರ್ಗನ್ ಡೆವಲಪ್ ಆಗುತ್ತೆ. ಆಮೇಲೆ ಮೋಟರ್ಸ್ ಅಂತ ಹೇಳ್ತಾರೆ, ಅವು ಡೆವಲಪ್ ಆಗುತ್ತೆ. ಮಗುಗೆ ಕಾನ್ಸಂಟ್ರೇಷನ್ ಬರುತ್ತೆ, ನಾನು ಯಾವ್ದಾದ್ಮೇಲೆ ಏನು ನಡೆಸಬೇಕು ಅಂತ. ಆಮೇಲೆ ನಂಬರ್ಸ್ ಬರುತ್ತೆ ನೋಡಿ, ಅದರಲ್ಲಿ ಟೂನಾ, ಫೋರಾ, ಒನ್ನ ಅವೆಲ್ಲ ಬರುತ್ತೆ. ಅವಾಗ ಆ ಥರ ಎಲ್ಲ ಆಟಗಳನ್ನ ಕಲಿಸಿ ಬರುತ್ತೆ. ಅದೊಂದೇ ಅಲ್ಲ, ಆ ಥರ ಏನಿಲ್ಲ, ಬಾಲ್ ಎಸೆಯೋದಿರ್ಬೋದು, ತಗೊಳ್ಳೋದಿರ್ಬೋದು, ಡೈರೆಕ್ಷನ್ ಚೇಂಜ್ ಮಾಡೋದಿರ್ಬೋದು, ಅದರಲ್ಲೇ ತುಂಬ ಆಟಗಳಿದೆ. ಆಮೇಲೆ ಹೊರಗಡೆ ಕರ್ಕೊಂಡ್ಬಂದು ಮಣ್ಣಲ್ಲಿ ಆಟ ಆಡಿಸಿ. ಬಿದ್ದ್ಬಿಡ್ತದೆ ಬಿದ್ದ್ಬಿಡ್ತದೆ ಇರೋದೆಲ್ಲ ಬೇಡ ಬೇಡ. ಬೀ- ಬೀಳ್- ಬೀಳೋದು ಬೀಳೋದು ಸಹಜ, ಅಂದ್ರೆ ಗಾಯ ಆಗೋ ಥರ ಬೀಳೋದೇ ಬೇಡ, ಬೇಡ ಬೇಡ.